ಬತ್ತಿದಂಗೆನೆ ಇಲ್ಲೇ ಹೇಳೋಣ ಎಲ್ಲ. ಹ್ಞೂ ಹಿಂಗೆ ಗೊತ್ತಾಗೈತೆ ಕಣ, ಮನೆ ಮುಂದೆ ಕುಕ್ಕೊಂಡು ತಾಯಿ ಮಗಳಿಬ್ರು ಗಲಾಟೆ ಗಲಾಟೆ ಮಾಡ್ತಾ ಇದ್ದಾರೆ ಅಂತೇಳಿ ಹೇಳೋಣ. ಹ್ಞೂ ಅಂದ್ ಬರ್ಲಿ ಪ್ರದಿ, ಎಷ್ಟೊತ್ತಿ ಬರ್ತಾ ಇದ್ದಾನಂತೆ.
ಆಗ ಬಂದ ನೋಡು. ಹ್ಞೂ ಬರ್ತಾ ಇದೀನಿ ಕಣಪ್ಪ ಇನ್ನೊಂದು ಐದು ನಿಮಿಷ ಅಂತ ಅಂದಾಗ ಬಂದ ನೋಡು, ಬಂದೇ ಬಿಟ್ಟ. ಹ್ಞೂ ಏನು ಬಂದೇ ಬಿಟ್ಟ ಇವ್ರ ಬೈಕ್ನಾಗೆ, ರಾಮಿ ಬೈಕ್ನಾಗ ಬಂದ ನೋಡು.
ಹ್ಞೂ ಬಂದ ಹೇಳ್ತೀನಿ ಪಾಪ, ಇದ್ದಿದ್ದಂಗೆ ಹೇಳ್ಬಿಡೋಣ ಎಲ್ಲಾನ, ಯಾಕೆ ಸುಮ್ಮನೆ ಹೇಳ್ತಾಗೆ, ಯಾವತ್ತಿದ್ರು ಗೊತ್ತಾಗ್ಲೇಬೇಕು ಹೇಳೋಣ ಅಂತ. ನಾವೆಷ್ಟೇ ಅದು ಇದು ಅದು ಇದು ಅಂತೇಳಿ ನಾವು ಹುಟ್ಟಿಸ್ಕೊಂಡು ಹೇಳಿದ್ರು ಒಂದಲ್ಲ ಒಂದಿನ ಗೊತ್ತಾಗಬೇಕು. ಹ್ಞೂ ಅದೆಲ್ಲೈತೆ ಏನು ಎತ್ತ ಅದು ಇದು ಅಂತೇಳಿ ಅವಳೆಲ್ಲ ಕೇಳೋದ್ಕಿನ ಸುಮ್ಮನೆ ಇದ್ದಿದ್ದಂಗೆನೆ ಎಲ್ಲ ವಿಷಯನೂ ಹೇಳೋದು ಒಳ್ಳೇದು. ಸುಮ್ಮನೆ ಎಲ್ಲ ವಿಷಯ ಹೇಳ್ಬೇಕತ್ತ.
ಮಗಳು ಯಾಕೆ ನಮ್ಮಪ್ಪ ನಮ್ಮಮ್ಮ ಇಬ್ರು ಹಿಂಗೆ ನಿಂತ್ಕೊಂಡವ್ರೆ ಯಾಕಪ್ಪ?
ಬಾ, ನಿನ್ನೆ ಕಾಯ್ತಿದ್ವಿ. ಹ್ಞೂ ಅವನು ನಿನ್ನೆ ಕಾಯ್ತಾ ಇದ್ದಾವೆ ಮರ ಕುಕ್ಕೊಂಡು. ಏನು ತಾಯಿ ಮಗಳಿಬ್ರು ಗಲಾಟಿನೋ ಗಲಾಟಿ.
ಹಾಂ ಗಲಾಟೆ ಇದೇನಮ್ಮ ಇದು? ಯಾರು ಗಲಾಟೆ ಮಾಡ್ತಾ ಇರೋದು? ಹಾಂ ಯಾಕೆ ಏನಾಯಿತು? ಯಾರಮ್ಮ ತಾಯಿ ಮಗಳು? ಯಾ ತಾಯಿ ಮಗಳು?
ಇನ್ಯಾರಪ್ಪ, ನಿನ್ನ ಹೆಂಡ್ತಿನೂ ನಿಮ್ಮ ಅತ್ತೆ ಕಣೋ. ಏನು ಎಷ್ಟು ಹೇಳಿದ್ರು ಸುಮ್ಮನಿರಂಗಿಲ್ಲ, ಮನೆ ಬಾಗ್ಲಾಗ ನಿಂತ್ಕೊಂಡು ಏನು ಹಂಗೆ ಒರ್ಸಾಡ್ತಾ ಇದ್ದಾರೆ. ಏ ಹೋಗು, ನನಗಂತೂ ಏನು ಹೇಳ್ಬೇಕಂಬದು ಗೊತ್ತಾಗ್ದಲೇ ಅದಕ್ಕೆ ಇತ್ಲ ಬಂದೆ. ಹ್ಞೂ ಏನು ಇಬ್ರು ಕುಕ್ಕೊಂಡವ್ರು ಬರ್ಲಿ ಅವನು ಬರ್ಲಿ ಅವನು ಅಂತ ಇದ್ದಾರೆ. ಹ್ಞೂ ಇವಾಗ ಅವಳಿಗೆ ಎಲ್ಲ ವಿಷಯ ಗೊತ್ತಾಗೈತಿ. ನಮ್ಮ ತಗೆ ದುಡ್ಡು ಕಾಸು ಮನೆ ಯಾತ ಇಲ್ಲ ಎಲ್ಲ ಕಳ್ಕೊಂಡವ್ರೆ ಎಂಬ ವಿಷಯ ಆ ದೀಪಗೆ ಗೊತ್ತಾಗೈತೆ ಕಣು.
ಅಯ್ಯೋ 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 ಅಯ್ಯೋ, ಆ ದೀಪಗೆ ಎಲ್ಲ ಗೊತ್ತಾಯ್ತೆ. ಯಾರು ಹೇಳಿದ್ರಮ್ಮ? ಯಾರು ಅಂತ ಅಂದಿಕ್ಕಿದ್ರು? ಅದೆಲ್ಲ ಸುಳ್ಳು ಅಂತೇಳಿ ನೀನು ಹೇಳ್ಬೇಕಾಗಿತ್ತು. ಯಾರು ಹೇಳಿದ್ರು ಕೇಳಬೇಡ, ಹೇಳ್ಕೆ ಮತ್ತೆ ಕೇಳಬೇಡ, ಹೇಳ್ಕೆ ಮತ್ತೆ ಕೇಳಿ ಯಾಕೆ ಹಿಂಗೆ ಮಾತಾಡ್ತೀಯ, ನಮ್ದಿರೋದೆಲ್ಲೂ ಹೋಗಿಲ್ಲ ಐತೆ ಅಂತ ಹೇಳಿ ಹೇಳ್ಬೇಕಾಗಿತ್ತು. ಇನ್ಯಾರು ಈಗ ಈ ಕಂಟಿ ನನ್ನ ಮಗ ಹೇಳ್ಕೊಟ್ಟಿರ್ತಾನೆ, ನಿನ್ನ ತಮ್ಮ ಒಳ್ಳೇನಲ್ಲ ಕಣಪ್ಪ.
ಒಬ್ರು ಆ ಮನೆ ಹಾಳು ಮಾಡೋದಕ್ಕೆ ಹೋಗ್ತಾರೆ, ಅದಕ್ಕೇನೆ ಇವ್ರ ಮನೆನೂ ಹಾಳಾಗಿರೋದು. ಹ್ಮ್ ಒಬ್ರ ಮನೆ ಹಾಳು ಮಾಡ್ದವ್ರು ಯಾವತ್ತೂ ಯಾರು ಉದ್ಧಾರ ಆಗಲ್ಲ. ಏಳು ಬೇರೆ ಒಬ್ಳು. ಹ್ಮ್ ಏ ಶಿವಾನಿ, ನೀನು ಸುಮ್ಮನೆ ಹೋಗೋದ್ ಕಲಿ, ಮಾತಾಡ್ಬೇಡ ನೋಡು. ಮಾತಾಡ್ತೀನಿ, ಮಾತಾಡೋದೇನಿ, ನಾನು ಹೆಣ್ಮಗಳು ನೊಂದ್ಕೊಂಡಿದ್ದೀನಿ. ಒಬ್ರ ಮನೆ ಹಾಳು ಮಾಡ್ತೀರಾ, ಒಬ್ರ ಮನೆ ಹಾಳಾಗೋಗ್ಲಿ ಅಂತ ಮಾಡ್ತೀರಾ ಅಂತಂದ್ರೆ ನೀವಂತ ಈ ಜನ್ಮದಲ್ಲೇ ಉದ್ಧಾರ ಆಗಲ್ಲ. ಹ್ಮ್ ಒಬ್ರ ಮನೆ ಹಾಳು ಮಾಡಬೇಕು ಅಂತ, ಒಬ್ರ ಮನೆ ಹಾಳಾಗ್ಲಿ ಒಬ್ರನ್ನ ಹಾಳು ಮಾಡಬೇಕು ಅಂತ ಹೋದರು ಯಾವತ್ತು ಜನ್ಮದಲ್ಲಿ ಉದ್ಧಾರ ಆಗಲ್ಲ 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 ಆಗಲ್ಲ.
ಬಿಡತ್ತೆ, ಹೆಂಗನ ಮಾತಾಡ್ಕೊಂಬ್ಲೇಳು, ನಾವು ಏನು ಮಾತಾಡ್ಬೇಕು ಅದು ಮಾತಾಡು. ಶಿವನ್ ಏನಾನ ಮಾತಾಡ್ಕೊಂಬ್ಲೇಳ, ಅದು ಕಾಲು ಕೆರ್ಕೊಂಡು ಜಗಳಕ್ಕೆ ಬರುತ್ತೆ. ಹ್ಞೂ ಹಿಂಗಳ ನಿಮ್ಮಮ್ಮ ಎಲ್ಲ ಮಾತಾಡ್ತಿದ್ಲಂತೆ ಸುಂದ್ರಂಕುಟೆ, ಸುಂದ್ರಂಕುಟ್ ಮಾತಾಡ್ಬೇಕಾದ್ರೆ ಎಲ್ಲ ಗೊತ್ತಾಗೈತೆ, ಎಲ್ಲ ಕೇಳಿಸ್ಕೊಂಡೈತೆ ದೀಪು ಯಾತ ಮಾತಾಡ್ತಾ ಇದ್ದಾರೆ ಅಂತ.
ಆಗಬೇಕು ನೋಡು. ಹ್ಞೂ ಇನ್ನು ಹೆಂಗಾಗುತ್ತೆ ಅಂತೇಳಿ ನಾನು ಅನ್ಕೊಂಡಿದ್ದೇನೆ, ನೀವು ಇವ್ರಿಗೆ ಒಳ್ಳೇದಾಗಲ್ಲ. ಹ್ಞೂ ನಿನ್ನ ಮನೆ ಹೆಣ್ಮಗಳನ್ನೇ ಅಷ್ಟೊಂದು ಎನ್ಸಿದಿರ, ಇನ್ನು ಸೊಸೆನ್ ಬಿಡ್ತೀರಿ. ಅವಳಿಗೂ ಆಗಬೇಕು, ಅವಳಿಗೂ ಅಷ್ಟಿಷ್ಟು ಜಂಬಿರಲ್ಲ, ಅವಳಿಗೂ ಆಗ್ಬೇಕು ಇವನಿಗೂ ಆಗ್ಬೇಕು. ಲೋಪರ್ ನನ್ನ ಮಗನೇ. ಹ್ಞೂ ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡಲ್ಲ.
ಅಯ್ಯೋ ದೇವ್ರೆ, ನೋಡ್ಕೊಂಡು ಮಾತಾಡ್ಬೇಕಿಲ್ಲ ನಮ್ಮ ನೀನು. ಮೊದಲೇ ಇಂಥವ್ರಿಗೆಲ್ಲ ನೋಡಿ ಇವಾಗ ಇವಳು ಹೆಂಗೆ ಮಾತಾಡ್ತಾ ಇದ್ದಾಳೆ ಈ ಶಿವಾನಿ. ಹ್ಞೂ ಇಂಥವ್ರಿಗೆಲ್ಲ ನಾವು ಇವತ್ತೆಷ್ಟು ಸದರ ಆಗ್ಬಿಡ್ತೀವಿ. ನೋಡ್ಕೊಂಡು ಮಾತಾಡಬೇಕೋ ಬೇಡವೋ? ಅಯ್ಯೋ ಅಲ್ಲ, ನೀನು ನೋಡ್ಲಿಲ್ವೇ ಅವಳು ಬಂದಿರೋದು ನೋಡ್ಲಿಲ್ವೇನಮ್ಮ? ನೋಡ್ದಲ್ಲೇ ಮಾತಾಡಿದೆ.
ಏ ಅವಳು ಇಲ್ಲ ಅಂತ ತಿಳ್ಕೊಂಡೆ ಕಣ, ಎತ್ತ ಹೋಗಿದ್ಲು ಅವ್ರ ಅಮ್ಮನೂ ಅವಳುನು.
ಗಗನವ್ರ ಮನೆ ಕಡೆಗೆ ಹೋಗಿರ್ತಾರೆ, ಮನೆ ಪನೆ ನೋಡಕ್ಕೋ ಅಲ್ಲಿ ಅವ್ರು ಏನು ಮಾಡ್ತಾರೆ ಏನು ಎತ್ತ ಅಂತೇಳಿ ನೋಡೋಕ್ಕೆ ಆಗಲ್ವಲ್ಲ ಅವಳು ಅವಳಿಗೂನು. ಅದಕ್ಕೆ ನೋಡಕ್ಕಂತೇಳಿ ಅತ್ತ ಅತ್ತ ಹೋಗಿದ್ರು. ಇಲ್ಲ ಬಿಡು ಮನೆಯಾಗೆ ಅಂತ ತಿಳ್ಕೊಂಡು ಸುಂದ್ರನು ಬಂದ, ನಾನು ಸುಂದ್ರ ಅಲ್ಲಿ ಮನೆ ಮಗಳ ಒಂದಿಟ್ಟು ನೆಳ್ಳಿತ್ತು, ಅಲ್ಲಿ ನಿಂತ್ಕೊಂಡು ಇಬ್ಬರಳು ಮಾತಾಡ್ತಿದ್ವಿ. ಹ್ಞೂ ಹಿಂಗೈತೆ ಕಾತೆ, ಹಿಂಗೈತೆ ಎಲ್ಲನ ನೋಡು, ನಾವು ಯಾತು ಹೇಳಿಲ್ಲ ಅವಳಿಗೆ, ಈ ಜನನು ಇಲ್ಲದ್ದೆಲ್ಲ ಹೇಳ್ಕೊಡ್ತಾರೆ ಅಂತೇಳಿ ಹೇಳ್ತಿದ್ವಿ. ಅದಕ್ಕೆ ಅವನು ಬಿಡತ್ತ ಹೆಂಗ ನಿನ್ನ ಸಸಿಗೆ ಸುಳ್ಳು ಹೇಳಿ ಹೆಂಗ ಮದುವೆ ಮಾಡ್ಕೊಂಡ್ರತ್ತ ಅಂತೇಳಿ ಎಲ್ಲ ಮಾತಾಡ್ತಿದ್ವಿ. ಎಲ್ಲ ಕೇಳಿಸ್ಕೊಂಡ್ವಿ. ಹ್ಞೂ ಎಲ್ಲ ಕೇಳಿಸ್ಕೊಂಡು ಇವಾಗ ನನಗೆ ಮೋಸ ಮಾಡಿದೆ ನೀನು, ಮೋಸ ಮಾಡಿ ನಾನು ಮದುವೆ ಮಾಡ್ಕೊಂಬಂದಲ್ಲೇ ಇನ್ಯಾರು ಸಿಗ್ಲಿಲ್ವೇನೆ ನಿನಗೆ, ನನ್ನ ಜೀವನ ಯಾಕೆ ಹಾಳು ಮಾಡಿದೆ, ಮನೆ ಹಾಳು ಮುಂಡೆ ಅಂತಾಳು ಇಂತಾಳು ಅಂತ ಹೇಳಿ ಏನು ತೊಕ್ಕ ಬಿಟ್ಟವಳೆ. ಹ್ಞೂ ಸುಮ್ಮನಿರಮ್ಮ, ಒಳಗೆ ಹೋಗಿ ಮಾತಾಡೋಣ ನಡಿ, ಅದೇನಿದ್ರು ಒಳಗೆ ಮಾತಾಡೋಣ ಅಂತ ಹೇಳಿದ್ರು ಕೇಳಂಗೆ ಇಲ್ಲ. ಹ್ಞೂ ತಾಯಿ ಮಗಳಿಬ್ರು ಅಬ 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 ಅಂತಾರೆ. ಎಲ್ಲರೂ ನಿಂತ್ಕೊಂಡು ನೋಡಂಗೆ ಮೊದಲೇ ನಮ್ಮ ಕೆರೆಗಳ ಅಕ್ಕಪಕ್ಕಗಳ ಗೂಬೆಗಳು ಕಾಯ್ತಿರ್ತವೆ. ಹ್ಞೂ ಯಾರ ಮನೆದಾನ ಒಂದು ಈಟು ಸಿಗ್ಲಿ ಅಂತ. ಅದ್ರಾಗೂ ರೀತಿದಂತ ಏನಾನ ಸಿಕ್ಕೈತೆ, ರೀತುಂದು ಅಂದರೆ ಹರ್ಕೊಂಡು ಕುಡಿತಾರೆ. ಹಾಂ ರೀತುಂದು ಅಂದ್ರೆ ಇನ್ನೂ ಸಹಿಸ್ಕೊಂಬಲ್ಲ, ಭಾಳ ಕೆಟ್ಟ ಜನಗಳಿದ್ದಾರೆ. ಹ್ಞೂ ಒಳ್ಳೆ ಜನಗಳಿಲ್ಲ. ಅದಕ್ಕೋಸ್ಕರ ಆಗ್ಬೇಕು, ಸರಿಯಾಗಿ ಆಗ್ತೈತೆ ನೋಡಿ ನಿಮ್ಗೆ ನಾನು. ಹ್ಞೂ ನಿಮ್ಮ ಮನೆಗೆ ಏನಾಗುತ್ತೆ ಅಂತೇಳಿ ನೋಡ್ತೀರಿ. ಒಬ್ರ ಮನೆ ಒಡೆಯಕ್ಕೆ ಹೋದ್ರೆ ಹಿಂಗೆ ಮತ್ತೆ ಆಗೋದು. ಹ್ಞೂ ಒಬ್ರ ಮನೆ ಕಿಟಿಕೆ, ಒಬ್ರ ಮನೆ ಬಾಕಲು ಎಲ್ಲ ಒಡೆಯಕ್ಕೆ ಹೋದ್ರೆ ಅವ್ರ ಮನೆನೇ ಒಡೆದೋಗುತ್ತೆ. ಇದೊಂದು ಇದು ಹಂಗೆ ಕಾಯ್ತಿತ್ಕಣ. ಹಾಂ ಥು, ಇದು ಇವಳಿಗೆ ಏನು ಒಂದೇ ತಪ್ಪ ಇವಳಿಗೆ.
ಮತ್ತೆ ಅವಳ ಬಗ್ಗೆ ಏನು ತಲೆ ಕೆಡಿಸ್ಕೊಂತೀಯ ಇವಾಗ? ನಮಗೆ ದೀಪದೇ ಇರೋದು, ಇವಳ್ದೇ ನಮಗೇನು ಇವಾಗ ಲೆಕ್ಕಿಲ್ಲ. ಹ್ಞೂ ಇವಾಗ ಇವಳ ಬಗ್ಗೆ ಯಾತ ತಲೆ ಕೆಡಿಸ್ಕೊಂಬಕ್ಕೋಬೇಡ, ಏನಾನ ಮಾಡ್ಕೊಂಡು ನಾಳಾಗ ಹೋಗ್ಲಳು. ಈ ಶಿವಾನಿ ಬಗ್ಗೆ ಏನು ಯೋಚನೆ ಮಾಡಬೇಡ. ಇವಾಗ ಏನಂತ ಹೇಳಿದ್ಲು ದೀಪು, ಏನು ಮಾತಾಡ್ತಾ ಇದ್ದಾಳೆ?
ಇವಾಗ ನನಗೆ ಯಾಕೆ ಮೋಸ ಮಾಡಿರಿ, ನಾನು ನಿನ್ಗೆ ಯಾರು ಸಿಗ್ಲಿಲ್ವೇ, ನಾನೇ ಸಿಕ್ಕಿದ್ದು ಅಂತೇಳಿ ಎಲ್ಲ ಕೇಳ್ತಾ ಇದ್ದಾಳೆ. ಅದಕ್ಕೇನೆ ಇವಾಗ ಹೋಗ್ಬಿಟ್ಟು ನಾವಿದ್ದಿದ್ದಂಗೆ ಎಲ್ಲ ವಿಷಯನೂ ನಮ್ಮ ಬಾಯಿಂದಲೇ ಎಲ್ಲ ಗೊತ್ತಾಗಂಗೆ ಹೇಳ್ಬಿಡೋಣ. ಏನು ಯಾವತ್ತಿದ್ರು ಗೊತ್ತಾಗ್ಲೇಬೇಕು ಪಾಪ, ಏನು ಹೆದ್ರಿಕೆ ಅನ್ನೋದೇ ಇಲ್ಲ, ಇದ್ರಿರ್ಲಿ ಹೋದ್ರೆ ಹೋಗ್ಲಿ. ಹ್ಞೂ ಇವಾಗ ಅವಳೇನು ಹೋಗೋಕ್ಕಾಗಲ್ಲ ಈಗ, ಯಾಕಂದರೆ ಬಸ್ರಿ. ಹ್ಞೂ ಹೋಗೋದಿಲ್ಲ ಅವಳು, ಹೋಗಲ್ಲ ಹೋಗಲ್ಲ ಹೋಗಲ್ಲ. ಹ್ಞೂ ಬಂದೇ ಬರ್ಬೇಕು. ಯೋಸ್ತಿನಿದ್ರು ತವ್ರ ಮನೆ ಅವಳಿಗೆ ಗೊತ್ತಾಗುತ್ತೆ. ಹ್ಞೂ ಯಾವ ಡೈವರ್ಸು ಕೊಡಲ್ಲ, ಏನು ಕೊಡಲ್ಲ. ಹೋಗೋದಾದ್ರೂ ಇರಲಿ ಹೋಗ್ಲೇಳು, ಅದು ಯೋಸ್ತಿನ ಇರ್ತಾಳೆ ಗೊತ್ತಾಗುತ್ತೆ. ಹ್ಞೂ ಹ್ಞೂ ಅಷ್ಟೇ, ಇದ್ದಿದ್ದಂಗೆನೆ ಏನಿದ್ರು ನಾವು ಹೇಳ್ಬಿಡೋಣ. ಹ್ಞೂ ಯೋಸ್ತಿನಿಕ್ಕಿದ್ರೆ ಏನು ಇದನ್ನು ಮುಚ್ಚಿಟ್ರು ಗೊತ್ತಾಗಲೇಬೇಕು.
ಸುಮ್ಮನೆ ಯಾಕತ್ತಾಗ್ಲಲ್ಲ ನಾ ಹಂಗೆ ಹಿಂಗೆ ಅಂತ ನಾವು ಹೇಳೋದು, ತಿರ್ಗಿ ಇನ್ನೊಂದು ಸತಿ ಗೊತ್ತಾಗೋದು ಹಂಗೆ ಹಿಂಗೆ, ಒಟ್ಟು ಜಗಳನೇ ಬೇಡ. ಹ್ಞೂ ಎರಡಕ್ಕೊಂದಾಗ್ಲಳು ಪಾಪ, ಹೇಳ್ಬಿಡು. ಅಲ್ಲ ಅವಳು ಬಿಟ್ಟು ಹೋದ್ರೆ ಏನು ಮಾಡ್ತೀಯಮ್ಮ? ಅದಕ್ಕೋಸ್ಕರ ಹೇಳೋದೇನೋ ಹೇಳ್ಬೋದು. ಅಯ್ಯೋ ಇದೊಳ್ಳೆ ಸವಾಸ ಆತಲ್ಲಪ್ಪ ಇವಾಗ. ಥೋ ಹೋಗತ್ತೆ, ಎಂಥ ಕೆಲಸ ಆಯ್ತು. ನೀನು ನೋಡ್ಕೊಂಡು ಮಾತಾಡ್ಬೇಕಿಲ್ಲೇನಮ್ಮ, ಹೆಂಗತ್ತ ಮ್ಯಾನೇಜ್ ಮಾಡಿದ್ವತ್ತ ಇಷ್ಟು ದಿನನ?
ಪಾಪ ಇಲ್ಲೋಡಿಲಿ, ನಾವು ಮುಚ್ಚಿಕ್ಕಿರೋಂಥ ಸುಳ್ಳು ಯಾವತ್ತಿದ್ರೂ ಒಂದಲ್ಲ ಒಂದಿನ ನಿಜ ಗೊತ್ತಾಗಲೇಬೇಕು. ಯಾವತ್ತಿದ್ರೂ ಸತ್ಯಕ್ಕೆ ಜಯ. ಹ್ಞೂ ಸುಳ್ಳಿಗೆ ಯಾವತ್ತೂ ಜಯ ಇಲ್ಲ ಅಂತೇಳಿ ನಾನು ಹೇಳ್ತೀನಿ. ಇದು ಗೊತ್ತಾಗಲೇಬೇಕು ಒಂದಲ್ಲ ಒಂದಿನ. ಹ್ಞೂ ಗೊತ್ತಾಗಲೇಬೇಕು ಪಾಪ, ನಾವು ಸುಳ್ಳು ಹೇಳಿರೋ ವಿಷಯ ಗೊತ್ತಾಗಲೇಬೇಕು. ಇವಾಗ ಮದುವೆ ಆಗೈತೆ, ಎಲ್ಲ ಆಗೈತೆ, ಮದುವೆ ಆಗೋ ತಕನ ಹಿಂಗೆ ಸುಳ್ಳು ಹೇಳಿ ಮದುವೆ ಆಗೈತೆ ತಾನೆ, ಇವಾಗ ಅವಳು ಬಸ್ರಿನೂ ಆಗ್ಯಾವಳೆ. ಹ್ಞೂ ಹೆಂಗನ ಇವಾಗ ಯಾವ್ದ ನಿಂದು ಒಂದು ಮಗು ಬೆಳೀತಾ ಇದೆ ಅವಳ ಹೊಟ್ಟೆಗೆ.
ಇನ್ನೇನು ಮಾಡೋಕ್ಕಾಗುತ್ತೆ ಇವಾಗಿರೋ ಅಂಥ ಸತ್ಯನ ಎಲ್ಲನ ನಮ್ಮ ಬಾಯಿಂದಲೇ. ಈಗಳಮ್ಮ ನಮ್ದು ಯಾವ ದುಡ್ಡು ಇಲ್ಲ, ಒಡವೆ ಇಲ್ಲ, ಯಾವತ್ತೂ ಇಲ್ಲ, ಇತ್ತು ಎಲ್ಲ ಕಳ್ಕೊಂಡ್ವಿ, ಎಲ್ಲ ಹಿಂಗಾಗೈತೆ. ಇರೋ ಸತ್ಯ ಹೇಳ್ತಾ ಇದೀವಿ, ಇಷ್ಟ ಇದ್ರೆ ಇರೋ ಅಂತೇಳಿ ಹೇಳ್ಬಿಡೋಣ. ಈಗ ನಾವೇ ಅವಳನ್ನ ಬಂದಾಗಿಂದ ಯಾವುದಕ್ಕೇನು ಇದು ಮಾಡ್ಕೊಂಡಿಲ್ಲ, ಇನ್ಮೇಲೆ ನಾವು ಚೆನ್ನಾಗಿ ನೋಡ್ಕೊಂತೀವಿ. ಈಗ ಚೆನ್ನಾಗಿರು, ನಮ್ದು ಬಡತನ ಆಗ್ಲೇಳು ನಾವು ಚೆನ್ನಾಗಿ ನೋಡ್ಕೊಂತೀವಿ. ನಿಮ್ಮ ನಿಮ್ಮಕ್ಕೆ ಹೆಣ್ಮಕ್ಳಿಗೆ ಯಾವ ಆಸ್ತಿ ತಗೊಂಡು ಏನು ಮಾಡ್ತೀವಿ, ಯಾರೇನು ಹೊತ್ಕೊಂಡು ಹೋಗಲ್ಲ, ಯಾರೇನು ಯಾರು ಶಿವ ಶಿವಂಬತ್ತ ಕೈಲಿ ಕೈ ಕಾಲು ಎಲ್ಲ ಸುಕ್ಕತ್ತಿ, ಮಕ ಎಲ್ಲ ಸುಕ್ಕತ್ತಿ, ಕೈ ಕಾಲೆಲ್ಲ ನಡ್ಕತಕ ಯಾರು ಇರಲ್ಲ, ಕಣ್ಣು ಕಪಳ ಕಾಮತಕ ಕಾಣ್ದಿಲ್ ತಕ ಯಾರು ಇರಲ್ಲ ಇವಾಗಿನ ಕಾಲದಾಗ. ಹ್ಞೂ ನಲ್ವತ್ತೈವತ್ತು ವರ್ಷಕ್ಕೇನೆ ಗೊಡಕ್ಕಂತಾರೆ. ಅಂಥದ್ರಾಗ ಯಾವ ಆಸ್ತಿ ಮಾಡಿ ಏನಾಗಬೇಕಾಗೈತೆ, ಇರೋ ತಕ ನಿಮ್ಮದೇ ಉಂಡ್ಕೊಂಡು ಚೆನ್ನಾಗಿರೋಣ ಅಂತ ಹೇಳಿ ಹೇಳೋಣ. ಹ್ಞೂ ನಾವು ಅವತ್ತಿಂದ ಅವತ್ತೇ ಆಗ್ಲೇಳು ನಿಮ್ಮದೇ ಜೀವನ ಮಾಡೋಣ ಅಂತ ಹೇಳಿ ಹೇಳೋದೊಂದಿಟ. ಹ್ಞೂ ಅಷ್ಟೇನೆ. ಹಂಗೆ ಕೇಳಿಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ? ಒಂದು ಎರಡು ದಿನ ಹೋಗ್ತಾಳೆ, ತವ್ರ ಮನೆಗೆ ಬೋದ್ತಾಳೆ ಅಷ್ಟೇನೆ. ಹ್ಞೂ ಏನು ಮಾಡೋಕ್ಕಾಗಲ್ಲ, ಇರ ಅಂತ ಸತ್ಯನ ಹೇಳ್ಬೇಡಣ. ಅದಕ್ಕೆ ನಾನು ನಿನ್ನ ಬರ್ಲಿ ಇಲ್ಲೇ ಮಾತಾಡ್ಕೊಂಡು ಕರ್ಕೊಂಡು ಹೋಗೋಣ. ತಿರ್ಗಿ ನೀನೊಂದು ಹೇಳೋದು ನಾನೊಂದು ಹೇಳೋದು ಅವೆಲ್ಲ ಬೇಡ, ಇರೋ ಅದೇನೈತೆ ಮ್ಯಾಟ್ರ್ ಅದನ್ನೇ ಹೇಳ್ಬೇಡ ಅಷ್ಟೇ. ಇನ್ನು ದಿನ ಮುಚ್ಚಿಕ್ಕಿದ್ರು ಅವಳಿಗೆ ಗೊತ್ತಾಗಲೇಬೇಕು ಈ ವಿಷಯ. ಹ್ಞೂ ಗೊತ್ತಾಗ್ಲೇಳು ಅಷ್ಟೇ. ನಮಗೂ ಸಾಕಾಗೆ ತಲೆ ಅದು ಇದು, ನಾವು ಹಂಗೆ ಹಿಂಗೆ ಅಂತ ನಾವು ಹೇಳೋದು ಓಟತ್ತ ಯಾರತ್ತ ತಲೆನೋವು ಮಂಗಾಗುತ್ತೆ.
ಅಷ್ಟೇ. ಹ್ಞೂ ಏನು ಮಾಡೋಕ್ಕಾಗುತ್ತೆ, ನಡಿ ಹೋಗೋಣ, ಹೇಳೋಣ ನಡಿ. ಹ್ಞೂ ನಾನು ನೀನು ಇಲ್ಲಿ ನಿಂತ್ಕೊಂಡ್ರದು ನೋಡೋಣ, ನಾನು ಯಾಕಪ್ಪ ಹಿಂಗೆ ನಿಂತ್ಕೊಂಡವ್ರೆ ಎಂಬಂಗಾತು. ನೋಡಿ ಹೋಗೋಣ, ಇನ್ನೇನು ಮಾಡೋಕ್ಕಾಗುತ್ತೆ, ಇರೋ ವಿಷಯ ಹೇಳೋಣತ್ತ. ಹ್ಞೂ ಏನೋ ಮಾಡ್ಕೊಂಬ್ಲಳಿಗಳಮ್ಮ ಹಿಂಗೈತೆ ಕತೆ ನೋಡು, ಏನು ಮಾಡ್ಕೊಂತೀಯ ಅಂತ ಹೇಳಿ ಹೇಳೋಣ. ಹ್ಞೂ ಇದ್ದಿದ್ದಂಗೆ ಹೇಳಿರಿ, ಯಾವ್ದು ಇರಲ್ಲ, ತಲೆ ನೋವೇ ಇರಲ್ಲತ್ತ. ಹ್ಞೂ ನಾನು ನಿಮ್ಮದೇ ನೋಡ್ಕೊಂತೀನಿ ಅಂತ ಹೇಳೋಣ. ಯಾವ ಆಸ್ತಿ ಇಂಥ ಕಳ್ಕೊಂಬ ಸಂಪತ್ತಿಗೆ ಯಾವ ಆಸ್ತಿ ಮಾಡ್ಬೇಕು ಹೇಳು? ಹ್ಞೂ ಯಾವ ಆಸ್ತಿ ಮಾಡಿರಿ ಈಗ ಸುಮ್ಮನೆ ನಮಗೆ ಮ ಇವಾಗೆಲ್ಲ ನೋಡಿ ಗೌರ್ಮೆಂಟ್ನವರೆಲ್ಲ ಹಿಂಗೆ ಮಾಡ್ಯಾವ್ರೆ, ಅದಕ್ಕೆ ನಮ್ಗೆ ಆಸ್ತಿ ಮೇಲೆ ಏನೂ ಆಸೆ ಇಲ್ಲ. ಮುಂದೆ ಅವ್ರವ್ರ ಅದೃಷ್ಟ ಏನಾಯ್ತೋ ಮಕ್ಕಳು ಮರಿ ಅವರೇ ಮಾಡ್ಕೊಂತಾರೆ. ಹ್ಞೂ ಎಲ್ಲಾರೇನು ಮಕ್ಳಿಗೆ ಮಾಡೇ ಇರಲ್ಲ. ಹ್ಞೂ ತಂದೆ ತಾಯಿ ಕಳ್ದಿರೋದನ್ನು ಇವತ್ತು ಮಕ್ಕಳು ಎಲ್ಲನ ಮಾಡ್ಕೊಂಡವ್ರೆ. ಮುಂಚೆ ಎಲ್ಲನ ಇವಾಗ ತಂದೆ ತಾಯಿಗೆಲ್ಲ ಹೊಲ ಮನೆ ಎಲ್ಲ ಮಾರಿರೋದೆಲ್ಲನ ಇವಾಗ ನೋಡು, ಇವರ ನಿಮ್ಮ ದೊಡ್ಡಮ್ಮಯ್ಯ ಜಯಮ್ಮ ಅವಾಗೆಲ್ಲ ಹೊಲ ಮಾರಿದ್ರು, ಇವತ್ತೆಲ್ಲ ಅವ್ರ ಆಸ್ತಿ ಮಾಡ್ಕೊಂಡಿಲ್ವಿ ಮಕ್ಕಳು. ಹಂಗೆ ಏನು ಮಕ್ಳು ಮರಿಗೆ ಆಗುತ್ತೆ ಅಂತೇಳಿ ಮುಂಜಾಗೆಲ್ಲ ಇದು ಮಾಡ್ತಾರೆ, ಅವ್ರ ಮಕ್ಕಳು ಮಾಡ್ಕೊಂತಾರೆ. ಹ್ಞೂ ನಾವೆಲ್ಲ ಮಾಡ್ಕಿರ ಅವ್ರಿಗೆ ಇನ್ನೂ ದೌಲತ್ತು ಬರುತ್ತೆ, ಮುಂದೆ ಮಕ್ಳು ಮರಿ ಅವ್ರಿಗೆ ಯಾತೂ ಇಲ್ಲ, ನಾವಿನ್ನೂ ಮಾಡ್ಕೋಬೇಕಂತ ಜವಾಬ್ದಾರಿ ಬರುತ್ತೆ. ಎಲ್ಲ ಇದ್ದರೆ ಬಿಡು, ಅಪ್ಪ ನಮ್ಮ ಎಲ್ಲ ಮಾಡಿಕ್ಯಾರ ನಿಮಗೆ ಬರುತ್ತೆ. ಹ್ಞೂ ಅದಕ್ಕೆ ಯಾವ ಆಸ್ತಿ ಮಾಡಿ ಏನಾಗಬೇಕಾಯ್ತು ಯಾತ ಬೇಡ ಅಂತ ಹೇಳಿ ಇದ್ದಿದ್ದಂಗೆ ಹೇಳ್ಬಿಡೋಣ ಅಷ್ಟೇ. ನೋಡಿ ಹೋಗೋಣ. ಹ್ಞೂ ಇದ್ದಿದ್ದಂಗೆ ಮಾತಾಡ್ಬಿಡೋಣ.
ಸರಿ ಆಯಿತು ಬಾರಪ್ಪ, ಹೋಗೋಣ, ಹೋಗಿ ಮಾತಾಡೋಣ. ತಿನ್ನೇನು ಮಾಡೋಣ, ಇದ್ದಿದ್ದಂಗೆ ಹೇಳ್ಬಿಡ್ತೀವಿ. ಯಾವತ್ತಿದ್ರು ಇನ್ನೂ ನೂರು ವರ್ಷ ಆಗ್ಲೇಳಿ, ಇನ್ನೂ ಹತ್ತು ವರ್ಷ ಆಗ್ಲೇಳಿ ವಿಷಯ ಗೊತ್ತಾಗಲೇಬೇಕು. ನಮ್ಮ ತಾಗೇನು ಯಾತೂ ಇಲ್ಲ. ಈಗೇನು ಹರ ಹರ ಶಿವ ಶಿವ ಅಂಬತ್ತ ಕೇಳಿ ಕೋಲ್ ಹಿಡ್ಕೊಂಡು ನಡ್ಗಿ ಬಗ್ಗ ತಕನ, ಕಣ್ಣು ಕಪಳ ಕಾಮ ತಕ, ಕಣ್ಣು ಕಿವಿ ಎಲ್ಲ ಕೇಳ್ದಿಲ್ಲ ತಕನ ಯಾರೇನಿರಲ್ಲ. ಹ್ಞೂ ಇವತ್ತು ಒಂದು ನೆನೆಸ್ಕೊಂಡ್ರೆ ಇವತ್ತಿನ ಕಾಲ ಏ ತೆಗಿರೋ ತಕ ನೆಮ್ಮದಿಯಾಗಿರ್ಬೇಕು ಅನ್ಸುತ್ತೆ. ಈಗಿದ್ದಾರೆ ಹಿಂಗಿರಲ್ಲ. ಅದಕ್ಕೇನೆ ನಾವು ಯಾವ ಆಸ್ತಿ ಬೇಡ ಏನೋ ಬೇಡಗಳಮ್ಮ, ನಾವು ನೆಮ್ಮದಿಯಾಗಿ ಜೀವನ ಮಾಡ್ತೀವಿ, ಅವತ್ತಿಂದ ಅವತ್ತು ನೆಮ್ಮದಿಯಾಗಿರ್ತೀವಿ. ನಿನ್ನೇನು ಕಮ್ಮಿ ಮಾಡೀವಿ ಚೆನ್ನಾಗಿ ನೋಡ್ಕೊಂತೀವಿ ಯಾವ ಆಸ್ತಿ ಇಲ್ಲ, ಯಾವ ದುಡ್ಡು ಇಲ್ಲ, ಬರೀ ಅವಳು ಎರಡೆಳೆ ಸರ ಎರಡೆಳೆ ಸರ ಹಾಕ್ಯಬೇಕು, ಆ ಮನೆಗೆ ಹೋಗ್ಬೇಕು, ಹೊಸ ಮನೆಗೆ ಹೋಗ್ಬೇಕು ಅಂತ ದಿನ ಕೇಳ್ತಿರ್ತಾಳೆ. ನಾವು ದಿನ ಸುಳ್ಳು ಹೇಳ್ತಾನೇ ಇರ್ತೀವಿ. ಅದಕ್ಕೆ ಈ ಸವಾಸನೆ ಬೇಡ, ಇರೋ ಮ್ಯಾಟ್ರ್ ಏನೈತೆ ಎಲ್ಲ ಸತ್ಯ ಹೇಳ್ಬೇಕು ಅಂತ ಹೇಳಿ ನಾನು ನನ್ನ ಮಗ ಎಲ್ಲರೂ ಸೇರ್ಕೊಂಡು ನಿರ್ಧಾರ ಮಾಡಿದ್ವಿ. ಹೋಗಿ ಎಲ್ಲ ವಿಷಯ ಹೇಳ್ತೀವಿ. ಹ್ಞೂ ಏನಂತಾಳೇನೋ ಗೊತ್ತಿಲ್ಲ, ಎಲ್ಲ ವಿಷಯ ನಮ್ಮ ಬಾಯಿಂದಲೇ ಹೇಳ್ಬಿಡ್ತೀವಿ ಅವಳಿಗೆ ಅಷ್ಟೇನೆ. ಅವಳು ಕೇಳಿಸ್ಕೊಂಡಿರೋದನ್ನು ಅಷ್ಟೇನೆ, ನಾವು ಇರೋ ಸತ್ಯನ ಹೇಳ್ಬಿಡ್ತೀವಿ. ಯಾಕೆ ಸುಮ್ಮನೆ ಅಷ್ಟೇ. ನೋಡ್ತಾ ಇರಿ, ನೇನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ, ಕತೆ ಬಗ್ಗೆ ನಿಮ್ಮ ಒಳ್ಳೊಳ್ಳೆ ಕಮೆಂಟ್ಗಳನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you.